ಸಿದ್ಧಸಿರಿ ಇಥೆನಾಲ್ ಹಾಗೂ ಪವರ್ ಕಾರ್ಖಾನೆ ಪುನರಾರಂಭಕ್ಕೆ ರಸ್ತೆಗಿಳಿದ ರೈತರು. ನ್ಯೂಸ್ ಫೈವ್ಗೆ ಸ್ವಾಗತ. ಈ ಭಾಗದ ರೈತರ ಅಭಿವೃದ್ಧಿಗಾಗಿ ಹಾಗೂ ಅವರ ಹಿತ ಕಾಪಾಡಲು ನಾನು ಕೈಕಾಲು ಬಿದ್ದು ಕಬ್ಬು ನುರಿಸುವ ಫ್ಯಾಕ್ಟರಿ ತಂದಿದ್ದೇನೆ. ಇದನ್ನು ಯಾವ ಕಾರಣಕ್ಕೂ ಮುಚ್ಚಲು ಬಿಡೋದಿಲ್ಲವೆಂದು ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಸಿದ್ಧಸಿರಿ ಇಥೆನಾಲ್ ಹಾಗೂ ಪವರ್ ಕಾರ್ಖಾನೆ ವಿರುದ್ಧ ಕುತಂತ್ರ ನಡೆಸುತ್ತಿರುವವರ ವಿರುದ್ಧ ಕಿಡಿಕಾರಿದರು. ನಗರದ ಬಸವೇಶ್ವರ ವೃತ್ತದ ಮುಂದೆ ಅಖಿಲ ಭಾರತ ರೈತ ಹಿತರಕ್ಷಣಾ ಸಂಘದ ವತಿಯಿಂದ ಹಮ್ಮಿಕೊಂಡ ಸಿದ್ಧಸಿರಿ ಇಥೆನಾಲ್ ಕಂಪನಿ ಪುನರ್ ಪ್ರಾರಂಭಕ್ಕಾಗಿ ನಡೆಸುತ್ತಿರುವ ರೈತಪರ ಹೋರಾಟದಲ್ಲಿ ಭಾಗವಹಿಸಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಈ ಕಾರ್ಖಾನೆ ಪ್ರಾರಂಭವಾದಾಗಿನಿಂದ ಈ ಭಾಗದ ರೈತರ ಮೊಗದಲ್ಲಿ ಮಂದಹಾಸ ಬೀರಿದೆ. ಇದರಿಂದ ವಿವಿಧ ಕಸುಬುಗಳನ್ನು ಅವಲಂಬಿಸಿರುವ ಕುಟುಂಬಗಳ ಸಂಖ್ಯೆ ಹೆಚ್ಚಾಗಿದೆ. ಸಿದ್ಧಸಿರಿ ಕಂಪನಿ ಕೇವಲ ಇಥೆನಾಲ್ ಉತ್ಪಾದನೆಗೆ ಮಹತ್ವ ಕೊಡದೆ ಶಿಕ್ಷಣ, ಹೋಟೆಲ್, ಆಸ್ಪತ್ರೆ, ಕೃಷಿ ಸಾಲ ಸೇರಿದಂತೆ ವಿವಿಧ ಕ್ಷೇತ್ರಗಳ ಅಭಿವೃದ್ಧಿಗೆ ಮಹತ್ವ ನೀಡಿದೆ. ಈ ಕಂಪನಿಯಿಂದ ರೈತರ ಅಭಿವೃದ್ಧಿಯಾಗ್ತಿರೋದನ್ನ ಕಂಡು ನಿಮಗೆ ಸಹಿಸಿಕೊಳ್ಳಲು ಆಗ್ತಿಲ್ಲ ಅಂತ ವಿರೋಧಿಗಳಿಗೆ ಚಾಟಿ ಬೀಸಿದ್ರು. ಈ ಸಂದರ್ಭದಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದ ರೈತ ಹಿತರಕ್ಷಣಾ ಸಂಘದ ಅಧ್ಯಕ್ಷ ಶಿವಶರಣಪ್ಪ ಜಪ್ಪಾಟಿ, ಈ ಕಾರ್ಖಾನೆ ಕೇವಲ ಒಂದು ಪಕ್ಷ ಹಾಗೂ ಜನಾಂಗಕ್ಕೆ ಸೀಮಿತವಾಗಿಲ್ಲ, ಸರ್ವ ಜನಾಂಗದ ರೈತರ ಹಿತ ಕಾಪಾಡಲು ಬದ್ಧವಾಗಿದೆ. ಇದರ ಪ್ರಾರಂಭಕ್ಕಾಗಿ ರಾಜಕೀಯ ಮಾಡಬೇಡಿ, ನೀವು ಹೀಗೆ ನಿಮ್ಮ ಚಾಳಿ ಮುಂದುವರಿಸಿದ್ರೆ ರೈತರ ಶಾಪ ತಟ್ಟದೆ ಬಿಡೋದಿಲ್ಲ ಅಂತ ಹೇಳಿದ್ರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ರೈತ ಮುಖಂಡರಾದ ಜೈರಾಮ ಹುಮನಾಬಾದ್, ಸಂಜೀವನ್ ಯಕಾಪುರ, ಗೋಪಾಲರಾವ್ ಕಟ್ಟಿಮನಿ, ಜಗದೀಶ್ ಪಾಟೀಲ, ಶರಣಪ್ಪ ತಳವಾರ ಸೇರಿದಂತೆ ಅನೇಕರು ಕಾರ್ಖಾನೆ ಪ್ರಾರಂಭಕ್ಕೆ ವಿರೋಧಿಸುವವರ ವಿರುದ್ಧ ಬೆಂಕಿ ಉಗುಳಿದ್ರು. ಪ್ರತಿಭಟನಾಕಾರರು ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ರು. ಪ್ರತಿಭಟನೆಯಲ್ಲಿ ವಿವಿಧ ತಾಲೂಕು ಹಾಗೂ ಗ್ರಾಮಗಳಿಂದ ಸಾವಿರಾರು ರೈತರು ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಪ್ರತಿಭಟನಾಕಾರರಿಗೆ ಡಿವೈಎಸ್ಪಿ ಸಂಗಮನಾಥ್ ಹಿರೇಮಠ್ ನೇತೃತ್ವದಲ್ಲಿ ವಿವಿಧ ಠಾಣೆಗಳ ಸಿಪಿಐ ಹಾಗೂ ಸಬ್ ಇನ್ಸ್ಪೆಕ್ಟರ್ಗಳು ಸೂಕ್ತ ಬಂದೋಬಸ್ತ್ ವಹಿಸಿದ್ರು. ಈ ಪ್ರತಿಭಟನೆಯಿಂದ ಸುಮಾರು ನಾಲ್ಕು ಗಂಟೆಗಳವರೆಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಲಾಗಿತ್ತು. ಇದರಿಂದ ಅನೇಕ ಜನ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಶೇಖ್ ಬಕ್ತಿಯಾರ್ ಜಾಗೀರ್ದಾರ, ನ್ಯೂಸಿ ಫೈವ್, ಚಿಂಚೋಳಿ.
ಒಳ್ಳೆ ಹುದ್ದೆದಾಗ ಹೋಗ್ಬೇಕಾಗಿತ್ತಂದ್ರ ಇವತ್ತ ರೈತರು ಬಹಳ ಮುಖ್ಯ. ಇವತ್ತ ಈ ದೇಶದ ಬೆನ್ನೆಲುಬು ರೈತರು ಅಂತಂತಾರ. ಇವತ್ತ ಒಬ್ಬ ರೈತರು ಕೂಡ ಬೆಳೆ ಬೆಳಿಲಾರ್ದಂಗ ಇವತ್ತೆಲ್ಲರೂ ಮನೆ ಕುಂತ್ರ ಅಂತಂದ್ರ ಇವತ್ತ ಯಾವ ಸಚಿವರು ಇರ್ಲಿ, ಯಾವ ಶಾಸಕರು ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ, ಇವತ್ತ ಅನ್ನ ಬಿಟ್ಟು ಮಣ್ಣು ತಿನ್ಬೇಕಾಗ್ತದ. ಇವತ್ತು ತಾವೆಲ್ಲರೂ ಕೂಡ ವಿಚಾರ ಮಾಡ್ಬೇಕು. ಯಾಕ?
ಇಲ್ಲಿರ್ತಕ್ಕಂಥ ರೈತ ಹಿತ ರಕ್ಷಣಾ ಸಮಿತಿಯ ಸಹಕಾರದೊಂದಿಗೆ ಅನೇಕ ಬಾರಿ ಯತ್ನಾಳ್ ಅವರನ್ನು ಸಂಪರ್ಕಿಸಿ ಈ ಭಾಗದ ರೈತರಿಗೆ ನೀವು ಇದಾಗಬೇಕು, ಅದನ್ನ ಫ್ಯಾಕ್ಟರಿ ಓಪನ್ ಮಾಡಬೇಕು, ಬಹುಶಃ ನೀವೆಲ್ಲರೂ ರೈತರು ನಿಮ್ಮ ಹೆಸರಿಗೆ ನಿಮ್ಮ ಒಂದು ಇದು ಹೇಳ್ತಾರ ಅಂತಕ್ಕಂಥ ಮಾತನ್ನ ಹೇಳಿ ಅನೇಕ ಬಾರಿ ಚಿಂಚೋಳಿ ಕರ್ಕೊಂಡು ಬಂದು ಅವ್ರಿಗೆ ಟೆಂಡರ್ ಮುಖಾಂತರ ಕೊಡಿಸಿರ್ತಕ್ಕಂಥ ಕೀರ್ತಿ ಈ ಭಾಗದ ಮಾಜಿ ಸಂಸದರಾಗಿರ್ತಕ್ಕಂಥವ್ರು ಮತ್ತು ಶಾಸಕರು ಮತ್ತು ಹೋರಾಟ ಸಮಿತಿಯ ಅಧ್ಯಕ್ಷ ಸಲ್ಲಬೇಕನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ ನಾನು.
ಒಂದೇ ಗುರಿ ಇತ್ತು, ನಾವು ನಮ್ಮ ಸರ್ಕಾರ ಬಂದ್ರೆ ನಾವು ಶುಗರ್ ಫ್ಯಾಕ್ಟರಿ ಮಾಡ್ತೀವಿ ಅಂತ.
ಬಂತು, ನಮ್ ಸರ್ಕಾರ ಬಂತು, ಮಾತಿನ ಪ್ರಕಾರ ಶುಗರ್ ಫ್ಯಾಕ್ಟ್ರಿನೂ ಆಯ್ತು. ಶುಗರ್ ಫ್ಯಾಕ್ಟ್ರಿ ಹೆಂಗಾಯ್ತು? ಎಲ್ಲ ಹೋರಾಟಗಾರರು, ಜಾಪಟ್ಟಿ ಸಾಹೇಬ್ ಆಗಿರ್ಬೋದು, ನಮ್ಮ ವಕೀಲ ಆಗಿರ್ಬೋದು, ರೈತ ಸಂಘದವರು ಆಗಿರ್ಬೋದು, ಕಬ್ಬ ಬೆಳೆಗಾರ ಸಂಘದವರು ಆಗಿರ್ಬೋದು, ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಬಸವನಗೌಡ ಪಾಟೀಲ್ ಸಾಹೇಬರು ಬಂದು ಇದ್ ಮಾಡುದು. ನಾವು ಅವ್ರಿಗೆ ವಿಶ್ವಾಸ ಕೊಟ್ಟಿದ್ವಿ, ಸಾಹೇಬ್ರೆ ನೀವು ಬನ್ನಿ, ನಾವು ಕೈ ಮುಗಿತೀವಿ, ನೀವು ಬನ್ನಿ ಸರ್, ನಾವು ನಿಮ್ ಜೊತೆಗಿರ್ತೀವಿ, ನಮ್ಮ ನಮ್ಮ ರೈತರು ನಿಮ್ ಜೊತೆಗಿರ್ತಾರೆ, ನಾವು ಕಬ್ಬು ಬೆಳಿತೀವಿ, ಕಬ್ಬು ಬೆಳಿತೀವಿ, ನಿಮ್ ನಿಮ್ದೇ ಫ್ಯಾಕ್ಟ್ರಿ ಕೊಡ್ತೀವಿ. ಯಾಕಂದ್ರೆ ನಿಮ್ಗೆ ಗೊತ್ತು, ಒಂದ್ ವರ್ಷ ಹಿಂದೆ trial run factory trial crushing ನಡಿಬೇಕಿದ್ರೆ ಹದಿನೈದು ಇಪ್ಪತ್ತು ದಿನ ಒಳಗಡೆ ರೈತರ ಖಾತೆಯಲ್ಲಿ ದುಡ್ಡು ಬರ್ತಾ ಇತ್ತು. ಇದೆಲ್ಲ ನೋಡಿ ನಮ್ ಬಾಜುದವರು ಖಂಡ್ರೆ ಸಾಹೇಬ್ರು, ಅವ್ರಿಗೆ ಗೊತ್ತಿದೆ ಇದು ಬೇಡಿಕೆ ಇದೆ, ಇದು ಫ್ಯಾಕ್ಟ್ರಿ ಆಗ್ಬೇಕಂತ ಬೇಡಿಕೆ ಇದೆ, ಅವ್ರು ಗೊತ್ತಿದ್ರು ಕೂಡ ನ್ಯಾಯಾಲಯ ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟರು ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ.